ಅಯ್ಯೋ ರೀ,
ಕಾಫಿ. <laughs> Thank you. ಅಮ್ಮಮ್ಮ, ತಣ್ಣಗಾಗ್ಬಿಟ್ಟಿದೆ, ಬಿಸಿ ಮಾಡ್ಕೊಂಬ.
ಚಟ್ನಿ ಹಾಕ್ಲಾ?
ಮುದುಕಿಗೆ ಕಾಫಿನ ಬಿಸಿ ಮಾಡ್ಬೇಕು ಅಂತ ಕೂಡ ಗೊತ್ತಿಲ್ಲ. ಸಾಯಂಕಾಲ ಬರ್ತೀನಿ, ರೆಡಿ ಇರು. 34.
ಬೇಕಾದ್ರೆ 22.
ಹೋಗು ಹೋಗು, ಬ್ರೀಫ್ ಕೇಸ್ ತುಂಬ ಹೋಗು.
ಕಾಫಿ.
ಆಫೀಸ್ ಟೈಮ್ ಆಯ್ತು ಅಂತ ಗೊತ್ತಾಗೋದು ಬೇಡಮ್ಮ, ಇನ್ನೂ ಬ್ರೀಫ್ ಕೇಸ್ ತಂದಿಲ್ಲ ನೋಡಿ. ಗೂಬೆ ಗೂಬೆ.
ತಗೋ.
Thank you. ಅಮ್ಮ ಬರ್ತೀನಿ. ಆ ಹ್ಮ್ ಹ್ಮ್ ಯಾರು ಇವತ್ತು ಅಡಿಗೆ ಮಾಡಿದ್ದು?
ಅತ್ತೆ.
ನಿನ್ನೆ ಮಾಡಿದ್ಯಾರು?
ನಾನು.
ಅನ್ಕೊಂಡೆ, ನಿನ್ನೆ ಅಷ್ಟು ರುಚಿ ಇಲ್ವೇ ಇಲ್ಲ. ಇಷ್ಟು ವರ್ಷ ಆಯ್ತು ಆ ಮುದುಕಿಗೆ ಸರಿಯಾಗಿ ಉಪ್ಪು ಖಾರ ಹಾಕಕ್ಕೆ ಬರಲ್ಲ. ಛೇ,
ಅಯ್ಯೋ ಯಾಕ್ರಿ?
ಇದನ್ನ ಮನುಷ್ಯ ತಿನ್ನಕ್ಕಾಗುತ್ತಾ? ನೋಡೋ, ನಾಳೆಯಿಂದ ನೀನು ಅಡಿಗೆ ಮಾಡ್ತಾ ಇದ್ರೆ ನಾನು ಮನೇಲಿ ಊಟ ಮಾಡ್ತಾನೆ ಬಿಟ್ಬಿಡ್ತೀನಿ.
ಸರಿ, ನಾಳೆಯಿಂದ ನಾನೇ ಅಡ್ಗೆ ಮಾಡ್ತೀನಿ, ಆಯ್ತಾ?
ಹ್ಮ್, ಗುಡ್.
ತಗೊಳ್ಳಿ.
ಆಮೇಲೆ ಗಂಧದ ಕಡಿಯೆಲ್ಲ ಹಚ್ಬಿಡು.
ಗಂಧದ ಕಡಿನಾ? ಯಾಕೆ?
44 ಓಕೆನಾ?
ಬೇಡಪ್ಪ.
ಬೇಡವಾ? 53 ಓಕೆನಾ?
ಓ ಅಮ್ಮ, ಈನೋ ಜಲ್ಲಿಸುಲು ಏನಾರಿದ್ಯಾ?
ಯಾಕೆ?
ಊಟ ಸಖತ್ತಾಗಿತ್ತು, 4 ಸಲ ಹೊಡೆದ್ಬಿಟ್ಟೆ. ಯಾರ್ಯಾವ ಅಡಿಗೆ ಮಾಡಿದ್ದು?
ನಾನೇ.
ಅನ್ಕೊಂಡೆ ನಾನು ಅವಳಿಗೆಲ್ಲ ಬರಬೇಕು ನಿಂತರ ರುಚಿಯಾಗಿ ಅಡಿಗೆ ಮಾಡಕ್ಕೆ.
ಯಾಕೋ ಹಾಗಂತೀಯ? ಪಾಪ ಅವಳು ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ಸ್ವಲ್ಪ ಅನುಭವ ಸಾಲದು.
ಏನೇ ಇರಲಿ, ಇಷ್ಟು ವರ್ಷ ನೀನು ಅಡಿಗೆ ಮಾಡಿದ್ಯಾ, ಯಾವತ್ತಾರು ಒಂದಿನ ಉಪ್ಪು ಜಾಸ್ತಿ ಆಯ್ತು, ಖಾರ ಕಡಿಮೆ ಆಯ್ತು, ಒಂದು ಸಣ್ಣ ಕಂಪ್ಲೇಂಟ್ ಇದೆಯಾ? ಅದು ಅದು ಕೈಗುಣ ಅನ್ನೋದು. ಇವರಿಗೆಲ್ಲ ಎಲ್ಲಿ ಬರಬೇಕು? ಆಫೀಸಲ್ಲಿ ಕೆಲಸ ಜಾಸ್ತಿ, ಊಟ ಬೇರೆ ಹೆವಿಯಾಗಿ ಮಾಡ್ಬಿಟ್ನಾ, ಕಣ್ಣೆಲ್ಲ ಎಳಿತಾ ಇದೆ.
ಹೋಗ್ ಹೋಗು ಹೋಗ್ ಮಲ್ಕೋಪ. ಹ್ಮ್ ಹ್ಮ್.
ಬರಲ್ಲ, Good night.
ಅತ್ತೆ, ಅತ್ತೆ,
ಏನು?
ನೀವು ಸ್ವಲ್ಪ ಈ ಕಡೆ ಬನ್ನಿ, ನಾನು ಅಡ್ಗೆ ಮಾಡ್ತೀನಿ.
ಯಾಕೆ?
ಇನ್ಮೇಲೆ ನಾನೇ ಅಡ್ಗೆ ಮಾಡ್ಬೇಕಂತೆ.
ಯಾರು ಹೇಳಿದ್ದು?
ಅವರೇ ಹೇಳಿದ್ರು, ಅವ್ರಿಗೆ ನಿಮ್ಮ ಅಡ್ಗೆ ಹಿಡ್ಸಲ್ವಂತೆ.
ಅವನ್ ಹೇಳಿದ್ದು ಹಾಗಲ್ಲ, ನಿನ್ನಡಿಗೆ ಬಾಯಲ್ಲಿಡಕ್ಕಾಗಲ್ಲ ಅಂತ ಅವನೇ ನನ್ನ ಹತ್ರ ಹೇಳ್ದ.
ಯಾವಾಗ ಹೇಳಿದ್ರು?
1000 ಸರಿ ಹೇಳಿದಾನೆ, ಒಂದ್ಸರಿ ಹೇಳಿದ್ರೆ ಜ್ಞಾಪಿಸ್ಕೊಂಡು ಹೇಳ್ಬಹುದು.
ಅವ್ರು ಹಾಗೆ ಹೇಳಕ್ ಸಾಧ್ಯನೇ ಇಲ್ಲ. ಅವ್ರಿಗೆ ನನ್ನ ಅಡ್ಗೆನೇ ಇಷ್ಟ.
ಅವನ್ ಹೇಳಿದ್ ಸರಿನೇ.
ಏನು
ನೋಡೋಕ್ ಮಳ್ಳಿ ಥರ ಇರ್ತೀಯಾ, ನಿನಗ್ ಬೇಕಿದ್ದನ್ನ ಬೇಕಾದಾಗ ಮಾಡ್ಸೋಕೆ ಬೇರೆಯವ್ರನ್ನ ಗೂಬೆ ಮಾಡ್ತೀಯಾ ಅಂತ.
ಅಂದ್ರೆ?
ಅಂದ್ರೆ ಬಹಳ ಚೆನ್ನಾಗ್ ನಾಟಕ ಆಡ್ತೀಯಾ ಅಂತ.
ಅಯ್ಯೋ, ನಾನೇ ನಾಟಕ ಮಾಡ್ತಿದ್ದೀನಿ.
ಅವನಿಗೆ ನನ್ನ ಅಡಿಗೆ ಹಿಡ್ಸಲ್ಲ ಅಂತ ಹೇಳಿ ನಮ್ಮಿಬ್ರಿಗೂ ಜಗಳ ತಂದು ನಿನ್ನ ಬೇಳೆ ಬೇಯಿಸ್ಕೊಳ್ಳೋದು ನಾಟಕ ಅಲ್ವಾ?
ಅವರು ನಿಮ್ ಬಗ್ಗೆ ಹೇಳಿದ್ ಸರಿನೇ.
ಏನ್ ಹೇಳ್ದ ನನ್ ಬಗ್ಗೆ?
ನಾನ್ಯಾಕೆ ಹೇಳಿ?
ಅವನೇನಾದ್ರೂ ಹೇಳಿದ್ರೆ ತಾನೇ, ನೀನೇ ಕಥೆ ಕಟ್ಕೊಂಡು ಹೇಳ್ಬೇಕಷ್ಟೇ.
ನಾನ್ಯಾಕೆ ಕತೆ ಕಟ್ಲಿ? ಅವರೇ ಹೇಳಿದ್ದು ನೀವೊಂದು ಒಟಗುಟ್ಟ ಮುದುಕಿ ಅರಳು ಮರಳು ಅಂತ. ಅದಕ್ಕೆ ನಿಮ್ಮಡ್ಗೆ ಚೆನ್ನಾಗಿಲ್ಲ ಅನ್ನೋದು ನನ್ನಡ್ಗೆ ಚೆನ್ನಾಗಿಲ್ಲ ಅಂತ ಕೇಳಿಸಿರ್ಬೇಕು.
ಇಷ್ಟು ವರ್ಷ ನಿನ್ನ ಅಡಿಗೆನೆ ತಿಂದು ಬೆಳೆದ್ನವನು, ಆಗ ರುಚಿಯಾಗಿತ್ತಾ?
ಬೇರೆ ಗತಿ ಇಲ್ಲ, ಅದಕ್ಕೆ ತಿಂದಿರ್ತಾರೆ. ಈಗ ಅದಕ್ಕಿಂತ ರುಚಿಯಾದ ಅಡ್ಗೆ ತಿಂದ್ಮೇಲೆ ಅವ್ರಿಗೆ ಗೊತ್ತಾಗಿದೆ ರುಚಿ ಅಂದ್ರೆ ಏನು ಅಂತ.
ಯಾಕೋ ಏನಾಯ್ತು? ಕುತ್ಕೋ.
ಏನ್ರ ನನ್ ಮಕ್ಳ, ನಿಮ್ ಸೆಂಟಿಮೆಂಟ್ಸು ನಿಮ್ ಅಟ್ಯಾಚ್ಮೆಂಟ್ಸು ಒಂದು ಅರ್ಥನೇ ಆಗ್ತಾ ಇಲ್ವಲ್ರ?
ಕಾರಣಗಳು ಕಾರಣಗಳಷ್ಟೆ.
ಅಯ್ಯೋ ಇವತ್ತು ನಾನು ತುಂಬಾ ಹ್ಯಾಪಿ ಆಗಿದ್ದೀನಪ್ಪ. ನೀವೆಲ್ಲ ಏನ್ ಬೇಕಾದ್ರೆ ತಿನ್ನಿ, ಏನ್ ಬೇಕಾದ್ರೆ ಕುಡೀರಿ, ಬಿಲ್ ನಂದು.
ಹಾ ಹಾ,
ಅಲ್ಲೋ, ನಾವಿಷ್ಟು ದಿವಸದಿಂದ ಸೈಕಲ್ ಹೊಡಿತಾನೇ ಇದ್ದೀವಿ, ನಮಗ್ ಸಿಗದೆ ಇರೋಂಥ ಸೊಲ್ಯೂಷನ್ ನಿನ್ಗೆ ಹೆಂಗೋ ಸಿಕ್ತಾ?
ಹಾ ಹಾ ಹೇಳ್ಬೇಡ, ಟಾಪ್ ಸೀಕ್ರೆಟ್. ಏನು ಹೇಳು? ಹ್ಮ್.
ತಗೊಳ್ರಪ್ಪ, ಇವತ್ತು ನನ್ನ ಪರವಾಗಿ ಟ್ರೀಟು. ಓಕೆ ಬಾಯ್, ಸೇವ್ ಬರ್ತೀನಿ. ಅಮ್ಮ ಹೆಂಡತಿ ಇಬ್ರು ಕಾಯ್ತಿರ್ತಾರೆ. ಅಮ್ಮ ಅಮ್ಮ, ಒಬ್ರೇ ಕೂತಿದ್ಯಾ? ನನಗೆ ಕಾಯ್ತಿದ್ಯಾ? ಗುಡ್. ಏನ್ ಹೇಳು, ನೀನು ತುಂಬಾ ಇಷ್ಟವಾದ ಸ್ವೀಟು ತುಪ್ಪದಲ್ಲಿ ಮಾಡಿದ್ದು ಹೆಂಗೆ? ಯಾಕಮ್ಮ?
ನಾನು ಒಟುಗುಟ್ಟೋ ಮುದುಕಿ,
ಯಾವ ನನ್ನ ಮಗ ಹೇಳಿದ್ದು?
ನಾನು ಗೂಬೆ. ನನಗೆ 60 ವರ್ಷ, ಅರುಳೋ ಮರಳೋ ಅಲ್ಲ
ನಾನು ಮಳ್ಳಿ ತರ ಇದ್ದು ಇನ್ನೊಬ್ರನ್ನ ಗೂಬೆ ಮಾಡ್ತೀನಿ ಅಲ್ವಾ?
ಅನ್ನೋದೆಲ್ಲ ಅಂದ್ಬಿಟ್ಟು ಈಗ ಸ್ವೀಟ್ಸ್ ತಂದಿದೀಯಾ? ಇನ್ಯಾವ ಟೈಟ್ಲು ಕೊಡಕ್ಕೆ?
ನಾನು ಹಳ್ಳಿ ಗುಗ್ಗು, ನನ್ ಕಟ್ಕೊಂಡ್ರೆ ನರಕದಲ್ಲಿದ್ದ ಹಾಗೆ ಅಂದ್ಮೇಲೆ ಯಾಕ್ರೆ ಕಟ್ಕೊಂಡ್ರಿ?
ಎಷ್ಟು ವರ್ಷ ನಿನ್ನ ಸಾಕಿ ಸಲಹಿದ್ದಕ್ಕೆ ಇದೇನಾ ನನ್ಗೆ ಸಿಕ್ಕಿ ಭಾಗ್ಯ?
ನಮ್ ತಂದೆ ತಾಯಿನ್ ಬಿಟ್ಟು ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದಕ್ಕೆ ಇದೇನಾ ನೀವು ಕೊಡೋ ಮರ್ಯಾದೆ?
ನಾನ್ ಹಾಗೆಲ್ಲ ಹೇಳಲೇ ಇಲ್ಲ.
ಹಾಗಂತ ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡು.
ನನ್ ತಾಳಿ ಒಟ್ಟು ಪ್ರಮಾಣ ಮಾಡಿ ಹೇಳಿ.
ನಿನ್ ಕೈ ಅಡಿಗೆ ಅಂದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿರುತ್ತೆ. ಅಮೃತ ಅಂದಿದ್ದು ಇದಕ್ಕೇನಾ?
ಪೂಜಾ, ರೂಮ್ನಲ್ಲಿ ಗಂಧದ ಕಡ್ಡಿ ಹಚ್ಚು, 24 ರೆಡಿನಾ 44 ರೆಡಿನಾ ಅಂದಿದ್ದಕ್ಕೇನಾ?
ಅಮ್ಮ
ನನ್ನ ಅಮ್ಮ ಅಂತ ಕರಿಬೇಡ. ನಿನಗ್ ತೋರಿಸಿದ ಪ್ರೀತಿನ ಒಂದು ನಾಯಿಗೆ ತೋರಿಸಿದ್ರೆ ಚೆನ್ನಾಗಿರ್ತಿತ್ತು. ಕಡೆ ಪಕ್ಷ ಅದು ನನ್ನ ಮುದುಕಿ ಇರ್ತಿರ್ಲಿಲ್ಲ. ನಿನ್ನ ಮುಖ ನೋಡಕ್ಕೂ ಅಸಹ್ಯ.
ಪೂಜಾ, ಅದು ಬಂದು ನಾನು
ಆ ಇನ್ನೊಂದ್ಸಲಿ ಏನಾದ್ರೂ 32 44 ಅಂತ ಬಂದ್ರಿ ನಿಮಗ್ ಸರಿಯಾಗಿ ಮಾಡ್ತೀನಿ.
ಯಾಕೋ?
ಕಾರಣಗಳು ಕಾರಣಗಳು ಅಷ್ಟೇ.
ಕಾರಣಗಳು ಕಾರಣಗಳು ಅಷ್ಟೇ.
ಐಡಿಯಾ ಕೊಡ್ತೀನೋ? ಐಡಿಯಾ? ನಿನ್ ಮನೆ ಹಾಳು ಐಡಿಯಾ ಕೊಟ್ಟು ನನ್ನ ಲೈಫ್ನೇ ಹಾಳು ಮಾಡ್ಬಿಟ್ಟಿಯಲ್ಲ. ನನ್ನ ಮಕ್ಕಳಿಗೆ ಟ್ರೀಟ್ ಬೇರೆ ಕೇಳು.
ನನ್ನ ಐಡಿಯಾ ಹಂಗೆಲ್ಲ ಫ್ಲಾಪ್ ಆಗಲ್ಲಮ್ಮ, ಎಲ್ಲೋ ಏನೋ ಎಡವಟ್ಟಾಗಿರ್ಬೇಕು. ಇನ್ನೊಂದು ಐಡಿಯಾ ಕೊಡ್ತೀನಿ ಬಾ.
ನನ್ನ ಮಗನೇ ಕೊಟ್ಟಿದ್ದ ಐಡಿಯಾ ಸಾಲದು ಅಂತ ಇನ್ನೊಂದು ಐಡಿಯಾ ಕೊಡ್ತೀಯಾ? ಹಾಕ್ತೀನಿ ನೋಡು. ಒಬ್ರ ಜೊತೆ ಜಗಳ ಆಡಿದ್ರೆ ಇನ್ನೊಬ್ರ ಜೊತೆ ಯಾರು ಚೆನ್ನಾಗಿರ್ತಿದ್ದೆ. ಈಗ ದೋಬಿಕ ಕುತ್ತಾನ ಗರ್ಕಾನ ಘಾಟ್ಕ ಅನ್ನೋ ತರ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಹಂಗ್ ಮಾಡ್ಬಿಟ್ಟಿಯಲ್ಲೋ. ಪೂಜಾ, ಪೂಜಾ ಬಾಗಿಲು ತೆಗಿ. ಪೂಜಾ ಪ್ಲೀಸ್, ಹಠ ಮಾಡಬೇಡ. I am sorry. ನೋಡು, ನಿಮ್ ಜಗಳನ ಹೇಗಾರು ನಿಲ್ಲಿಸ್ಬೇಕು ಅಂತ ಹೇಗೆ ಮಾಡಿದೆ ಅಷ್ಟೇ. ಪೂಜಾ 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 ಪ್ಲೀಸ್. ಪೂಜಾ, ನನ್ನ ಅರ್ಥ ಮಾಡ್ಕೋ ಪೂಜಾ ಪ್ಲೀಸ್. ಪೂಜಾ, ಅಮ್ಮ ಅಮ್ಮ, I am sorry ಮಾ, ಮಾ ಮಾ ಪ್ಲೀಸ್ ಮಾ. ಅಮ್ಮ ಅಮ್ಮ, ನನ್ನ ಕ್ಷಮಿಸ್ಬಿಟ್ಟೆ ಅಂತ ಹೇಳಮ್ಮ. ಮಾ ಮಾ ಮಾ. ಇವತ್ತೇನ್ ಬೇಡ, ನಾಳೆ ತುಂಬನ್ನಿ.
Sir urgent.
ನಾಳೆ. ಹಲೋ, ಹೌದು ಮಾರುತಿ ಆಫೀಸ್.
Maruti ಶೋರೂಮಾ?
ಏನ್ ಬೇಕು?
ಮಾರುತಿ ಎಸ್ಟಮ್ಗೆ ಪ್ರೀಮಿಯಂ ಎಷ್ಟಾಗುತ್ತೆ ಸರ್?
ಅದನ್ನ ಎನ್ಕ್ವೈರಿ ಕೌಂಟ್ರಲ್ಲಿ ಕೇಳ್ರಿ, ಹೇಳ್ತಾರೆ.
ಹೋಗ್ಲಿ, ಮಂತ್ಲಿ ಇನ್ಸ್ಟಾಲ್ಮೆಂಟ್ ಎಷ್ಟಾಗುತ್ತೆ ಸರ್?
ಅದೇ ರೀ, ಮಂತ್ಲಿ ಇನ್ಸ್ಟಾಲ್ಮೆಂಟ್ ಎಷ್ಟಾಗುತ್ತೆ, ಬ್ಯಾಂಕ್ ಗ್ಯಾರಂಟಿ ಏನ್ ತರಬೇಕು, ಎಲ್ಲ ಡೀಟೇಲ್ಸ್ ಅವ್ರು ಹೇಳ್ತಾರೆ. ದಯವಿಟ್ಟು ಅದಕ್ಕೆ ಅಂತ ಒಂದು ಕೌಂಟರ್ ಇದೆ, ಅಲ್ಲಿಗೆ ಫೋನ್ ಮಾಡಿ.
ಅಲ್ಲ ಸರ್, ನಾನು ಹೇಳೋದೇನಂದ್ರೆ
ಸರ್, ಅದಕ್ಕೆ ಅಂತ ಒಂದು ಕೌಂಟರ್ ಇದೆ, ಅಲ್ಲಿಗೆ ಫೋನ್ ಮಾಡಿ ಅಂತ ಹೇಳ್ತಾ ಇದೀನಿ. ಪ್ಲೀಸ್ ಅಲ್ಲಿಗೆ ಫೋನ್ ಮಾಡಿ.
ಸರ್, ಮಂತ್ಲಿ ಇನ್ಸ್ಟಾಲ್ಮೆಂಟ್ ಎಷ್ಟಾಗುತ್ತೆ ಸರ್ ಹೇಳಿ.
ಮತ್ತೆ ಅದೇ ಮಾತು. Please keep the phone down ಐಸೆ.
Harsha, boss ಕರೀತಿದ್ದಾರೆ.
You can go now. Mister Harsha, ಈಗೀಗ ಯಾಕೆ ಇಂಪೇಷೆಂಟ್ ಆಗಿರ್ತೀರಾ? ನೀವು ನಮ್ಮಲ್ಲಿ ಮೋಸ್ಟ್ ಎಲಿಜಿಬಲ್ ಸೇಲ್ಸ್ ಮ್ಯಾನೇಜರ್ ಅಂದ್ಕೊಂಡಿದ್ದೆ, ಆದರೆ ಈಗೀಗ ಯಾಕೆ ಎಲ್ಲರ ಮೇಲೆ ರೇಗ್ತಾ ಇದ್ದೀರಾ? ಈಗ ಬಂದು ಫೋನ್ ರಿಸೀವ್ ಮಾಡಿದ್ ನೀವೇನಾ?
ಹೌದು ಸರ್.
ಅಲ್ರಿ, ನಿಮ್ಗೆ ಯಾರ ಹತ್ರ ಹೇಗೆ ಮಾತಾಡ್ಬೇಕು ಗೊತ್ತಿಲ್ಲೇನ್ರಿ? ಅವರು ಕಂಪ್ಲೇಂಟ್ ಮಾಡಿದ್ರು, ಅದು ನನ್ನ ಫ್ರೆಂಡ್ ಫೋನ್, ನಿಮ್ಮ ಕಂಪ್ನಿಯವರಿಗೆ ಕಲ್ಚರ್ ಇಲ್ಲ ಅಂದರು.
ಸಾರಿ ಸರ್, ಅವ್ರು ನಿಮ್ಮ ಸ್ನೇಹಿತರು ಅಂತ ನಂಗೆ ಗೊತ್ತಿರಲಿಲ್ಲ.
What nonsense are you talking? ಅವರು ನನ್ನ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ, ಒಬ್ಬ ಕಸ್ಟಮರ್ ಹತ್ರ ನೀವು ಮಾತಾಡಿ ಸರಿನಾ ಅಂತ ಕೇಳ್ತಾ ಇದ್ದೀನಿ. ನಿಮ್ಮಿಂದ ನನಗೊಬ್ಬ ಒಳ್ಳೆ ಕಸ್ಟಮರ್ ಮಿಸ್ ಆದರು.
ಸಾರಿ ಸರ್, ಮನೇಲಿ ಸ್ವಲ್ಪ ಪ್ರಾಬ್ಲಮ್ಸು.
ಮನೆಯವರು ನಿಮ್ಗೊಬ್ಬರಿಗೆ ಅಲ್ಲ ರೀ, ಎಲ್ರಿಗೂ ಇರುತ್ತೆ. ಒಂದು ವಿಚಾರ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ ನೋಡಿ, ಹೊಸಲು ದಾಟಿದ ತಕ್ಷಣ ಮನೆ ವಿಚಾರ ಮರ್ತು ಬಿಡಬೇಕು. ಇಲ್ಲ ಅಂದರೆ ಆಫೀಸಲ್ಲಿದ್ದಾಗ ಮನೆ ವಿಚಾರ, ಮನೆಯಲ್ಲಿದ್ದಾಗ ಆಫೀಸ್ ವಿಚಾರ ತಲೆ ಕೆಡಿಸ್ಕೊಂಡು ಎರಡೂ ಕಡೆ ಫ್ಲಾಪ್ ಆಗ್ಬಿಡ್ತೀರಾ.
ಇನ್ಮೇಲೆ ಈ ಥರ ನಡೀದಾಗೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡೋದು ಸಾರಿ ಹೇಳೋದು ಅಲ್ಲ, ಇನ್ನು ಮುಂದೆ ಈ ಥರ ಆಗದಾಗ ನೋಡ್ಕೋಬೇಕಷ್ಟೇ. ಓಕೆ?
Okay sir. ಮಾವ, ಯಾವಾಗ ಬಂದ್ರಿ?
ಈಗ ಬಂದಪ್ಪ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಪ್ಪ.
ಆಮೇಲೆ ಅತ್ತೆ ಬರಲಿಲ್ವಾ?
ನನಗೆ ಸ್ವಲ್ಪ ಕೆಲಸ ಇತ್ತು, ನಾನೊಬ್ಬನೇ ಬಂದೆ.
ಸರಿ ಸರಿ, ಮೊದ್ಲು ಊಟ ಮಾಡಿ, ಆಮೇಲೆ ಕುತ್ಕೊಂಡು ಮಾತಾಡಿವ್ರಂತೆ.
ನಮಸ್ಕಾರಮ್ಮ.
ಯಾಕ್ ಬಂದ್ರಿ ಮನೆಗೆ? ಅತ್ತೆ ಮಾತನ್ ಕೇಳ್ಬೇಡ, ನಿನ್ನಿಷ್ಟ ಬಂದ ಹಾಗೆ ಇರು ಅಂತ ನೀವ್ ಹೇಳ್ಕೊಟ್ಟ ಮಾತನ್ನ ಮಗಳು ಸರಿಯಾಗಿ ಪಾಲಿಸ್ತಿದ್ದಾಳ ಅಂತ ನೋಡಕ್ ಬಂದ್ರ? ಎದ್ದೇಳ್ರಿ ಮೇಲೆ.
ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು?
ಕೊಟ್ಟ ಹೆಣ್ಣು ಕುಲಕ್ ಹೊರಗು ಅಂದ್ಕೊಂಡು ಸುಮ್ನೆ ಇರೋದ್ ಬಿಟ್ಟು ಮನೆ ಹುಡುಗ ಬುದ್ಧಿ ಹೇಳ್ಕೊಟ್ಟಿದಾರಲ್ಲ, ಇವರು ಒಬ್ಬ ತಂದೆನಾ? ಅವ್ರು ಹೇಳ್ಕೊಟ್ಟಿದ್ದಕ್ಕೆ ತಾನೇ ಇವಳು ಹೀಗಾಡ್ತಿರೋದು.
ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಏನಾಗಿದೆ ನಿನಗೆ?
ನಾನ್ ಚೆನ್ನಾಗೇ ಇದ್ದೀನಿ, ನೀನ್ ಸುಮ್ನಿರೋ. ಇವ್ರನ್ನ ಹೀಗೆ ಬಿಟ್ರೆ ಇವತ್ತು ಅತ್ತೆ ಹೇಳ್ದ ಕೇಳ್ಬೇಡ ಅಂತಾರೆ, ನಾಳೆ ಗಂಡ ಹೇಳ್ದ ಕೇಳ್ಬೇಡ ಅಂತಾರೆ, ಆಮೇಲೆ ನಾವಿವ್ರ ಕಾಲು ಕಸಕ್ಕಿಂತ ಕಡೆ ಆಗ್ತೀವಿ.
ಅಮ್ಮ, ಇದನ್ನೆಲ್ಲ ಈಗಲೇ ಕೇಳ್ಬೇಕಾ? ಊಟ ಮಾಡ್ಬೇಕಾದ್ರೆ?
ಇಂಥ ಮನೆ ಹಾಳು ಜನಕ್ಕೆ ಊಟ ಬೇರೆ ಕೇಡು.
ನೀವೇನ್ ಮನುಷ್ಯರ? ತಿನ್ನೋ ಅನ್ನ ಕಿತ್ಕೊಂಡ್ರಲ್ಲ, ನಮ್ಮಪ್ಪ ಏನ್ ಹೊಟ್ಟೆಗೆ ಹಿಟ್ಟಿಲ್ದೆ ಬಂದಿದಾರಾ?
ಪೂಜಾ, ಅವರು ನಿಮ್ಮ ತಾಯಿ ಇದ್ದ ಹಾಗೆ, ಅವ್ರಿಗೆಲ್ಲ ಮಾತಾಡ್ಬಾರ್ದಮ್ಮ.
ಯಾಕ್ ಮಾತಾಡ್ಬಾರ್ದು?
ಪೂಜಾ,
ನೀವ್ ಸುಮ್ನೆ ರೀ. ಅನ್ನ ಕಿತ್ಕೊಳ್ಳೋರ್ನ ಯಾರು ತಾಯಿ ಅನ್ನಲ್ಲ. ಇವ್ರಿಗಿಂತ ಕಿತ್ಕೊಂಡ್ ತಿನ್ನೋ ಕಾಗೆನೆ ಪರವಾಗಿಲ್ಲ, ಕಡೆ ಪಕ್ಷ ಸಿಕ್ಕಿದನ್ನ ಹಂಚ್ಕೊಂಡಾದ್ರೂ ತಿಂತವೆ.
ಪೂಜಾ,
ಯಾರನ್ನೇ ಕಾಗೆ ಅಂದಿದ್ ನೀನು?
ಅಮ್ಮ,
ಮೂಳೆ ಇಲ್ದೇ ಇರೋ ನಾಲ್ಗೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ನಾನ್ ಮನುಷ್ಯನಾಗಿರಲ್ಲ.
ಸರಿ
ಆಹಾ, ಯಾರ್ ಮನುಷ್ಯರು ಯಾರ್ ಮೃಗ ಅಂತ ನೀವು ಮಾಡಿದ ಮರ್ಯಾದೆಲೆ ಗೊತ್ತಾಗ್ತಿದೆ.
ಮರ್ಯಾದೆ ಕೊಡೋದು ಮಾನಸ್ತ್ರಿಗೆ ಮಾತ್ರ.
ಬೇರೆಯವ್ರೇನು ಮೂರು ಬಿಟ್ಟು ನಿಂತಿಲ್ಲ.
ಬೀಗ್ರಾದವರು ಬುದ್ಧಿ ಹೇಳಕ್ ಬರ್ದೇ ಇದ್ಮೇಲೆ ಬಾಯಿಗೆ ಬೀಗ ಹಾಕೊಂಡ್ ಬಿದ್ದಿರ್ಬೇಕು.
ಬಿದ್ದಿರಕ್ಕೆ ನಮ್ಮಪ್ಪ ಏನ್ ನಿಮ್ಮನೆ ಬಾಗ್ಲಿಗೆ ಭಿಕ್ಷೆ ಬೇಡಕ್ ಬಂದಿಲ್ಲ.
ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ.
ಅಳಿಯಂದ್ರೆ, ನಿಮ್ಮ ಮನೆ ಪರಿಸ್ಥಿತಿ ಏನು ಅಂತ ನನಗೀಗ ಅರ್ಥ ಆಗ್ತಾ ಇದೆ. ನಾನು ಈ ಮನೆ ಕಡೆ ಬರೋದ್ರಿಂದ ಜಗಳ ಆಗುತ್ತೆ ಅನ್ನೋದಾದ್ರೆ ಈ ಮನೆ ಕಡೆನೇ ಬರೋಲ್ಲ. ಈ ಮನೆಯಿಂದ ದೂರ ದೂರ ಇದ್ಬಿಡ್ತೀನಿ. ಬರ್ತೀನಿ.